87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಅಕ್ಕರೆಯ ನಾಡು, ಸಕ್ಕರೆಯ ಬೀಡು, ಹೆಮ್ಮೆಯ ಕನ್ನಡಿಗರ ಜಿಲ್ಲೆ ಆಗಿರ್ತಕ್ಕಂತಹ ಮಂಡ್ಯದಲ್ಲಿ ಇದೇ ಡಿಸೆಂಬರ್ ಶುಕ್ರವಾರ, ಶನಿವಾರ, ಭಾನುವಾರ 20, 21, 22ರಂದು ನಾವು ಅತಿ ವೈಭವದಿಂದ ಅರ್ಥಪೂರ್ಣವಾಗಿ ಕನ್ನಡತನವನ್ನು, ಕನ್ನಡದ ಅಸ್ಮಿತೆಯನ್ನು ತೋರಿಸ್ತಕ್ಕಂತಹ ಒಂದು ಹಬ್ಬವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಆಚರಣೆಯ ಕಿರೀಟ ಅಂದರೆ ಈ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು, 95 ವರ್ಷದ ಹಿರಿಯರಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ದಾಖಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ, ಜೊತೆಗೆ ಜಾನಪದ ಭೀಷ್ಮ, ಗೌರವಾನ್ವಿತ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ ಅವರ ಆಯ್ಕೆ, ಏಕಧ್ವನಿ ಆಯ್ಕೆ. ಕಾರ್ಯಕಾರಿ ಸಮಿತಿಯಲ್ಲಿ 53 ಸದಸ್ಯರನ್ನು ಒಳಗೊಂಡಂತಹ ಕಾರ್ಯಕಾರಿ ಸಮಿತಿ ಏಕಧ್ವನಿಯಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಸಾಹಿತ್ಯ ಪರಿಷತ್ತಿಗೆ ಕಿರೀಟವನ್ನು ತಂದುಕೊಟ್ಟಿದೆ ಅಂತ. ಈ ಸಮ್ಮೇಳನಕ್ಕೆ ತಾವೆಲ್ಲರೂ ಸಹಿತ ಬರಬೇಕು. ಇದು ಕನ್ನಡದ ಹಬ್ಬ, ಕನ್ನಡದ ನುಡಿಯ ಹಬ್ಬ, ಕನ್ನಡದ ಸಂಸ್ಕೃತಿಯ ಹಬ್ಬ, ಕನ್ನಡದ ಭಾಷೆಯ ಹಬ್ಬ, ಎಲ್ಲಕ್ಕಿಂತ ಹೆಚ್ಚಿನದಾಗಿ ಕನ್ನಡದ ಅಸ್ಮಿತೆಯ ಹಬ್ಬ, ನಮ್ಮ ಹಬ್ಬ. ಹಾಗಾಗಿ ಮಂಡ್ಯದಲ್ಲಿ ಮಾಡ್ತಕ್ಕಂತಹ ಸಾಹಿತ್ಯ ಸಮ್ಮೇಳನ ಸಾಹಿತ್ಯ ಪರಿಷತ್ತಿಂದ ಅಲ್ಲ, ಸರ್ಕಾರದ್ದು ಅಲ್ಲ, ಜಿಲ್ಲಾ ಆಡಳಿತದ್ದಲ್ಲ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನದು. ಇದು ನಮ್ಮ ಮನೆಯ ಹಬ್ಬ ಅನ್ನುವಂತಹ ಭಾವನೆಯಿಂದ ತಾವೆಲ್ಲರೂ ಸಹಿತ ಈ 3 ದಿನದ ಹಬ್ಬದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಜೊತೆಗೆ ತಮ್ಮ ಕುಟುಂಬದವರು, ತಮ್ಮ ಸ್ನೇಹಿತರನ್ನು ಕರೆದುಕೊಂಡು ಬಂದು ಈ ಐತಿಹಾಸಿಕ ಸಾಹಿತ್ಯ ಸಮ್ಮೇಳನದಲ್ಲಿ ತಾವೆಲ್ಲರೂ ಸಹಿತ ಸಾಕ್ಷಿಯಾಗಬೇಕು ಅನ್ನುವಂತಹ ಹಂಬಲವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ವ್ಯಕ್ತಪಡಿಸ್ತಾ ತಮಗೆಲ್ಲರಿಗೂ ಗೌರವದ ಸ್ವಾಗತವನ್ನು ಕೋರ್ತಾ ನಮ್ಮ ನಿಮ್ಮ ಭೇಟಿ ಡಿಸೆಂಬರ್ 20 ಶುಕ್ರವಾರ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ. ನಮಸ್ಕಾರ.
ರಂಗವಿದು ಕುವೆಂಪು ಬೇಂದ್ರೆಯಿಂದ ಕಾರಂತ.